ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 9 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸನೂ ಆಗ್ಯದ್ರಿ. ಇವತ್ತು ಹುಣ್ಣಿ ಅಲ್ರಿ, ಹಾಗಾಗಿ ಮನೆಯ ತೊಳೆಯೋದು ಅದು ಎಲ್ಲ ಇಟ್ಟೋ ತಕ ಐತ್ರಿ ನನಗೆ. ಎಲ್ಲ ಮನೆಯ ತೊಳೆದ ಈಗ ಜಳಕದಾಗ್ಯದ. ಈಗ 9 ಗಂಟೆಗೆ ರೀ. ಅದಕ್ಕೆ ನಾಷ್ಟ ಮಾಡ್ಬೇಕಂತ ಹೇಳಿ ಒಂದಿಷ್ಟು ಟೊಮೆಟೊ ತರ್ಲಕ್ಕೆ ಹೊಂಟೀನಿ ರೀ ನಾನು. ಈಗ ನೋಡ್ರಿ ಸುಸ್ಲಾ ಮಾಡ್ಲಕ್ಕಂತ ಹೇಳಿ ಟೊಮೆಟೊ ಹಣ್ಣು ಕಡ್ಕೊಂಡು ಹೊಲಕ್ಕೆ ಹೊಂಟಿ ಬಂದೀನಿ ರೀ ಹೊಲ್ದಾಗ ನಾನು. ನೋಡ್ರಿ ಇಲ್ಲೇ ಹೊಲ್ದಂದ ಫ್ರೆಶ್ ಟೊಮೆಟೊ ಹಣ್ಣು ಕಡ್ಕೊಂಡೇನಿ ರೀ. ಒಮ್ಮೆ ಒಯ್ದಂತೂ ಇಟ್ಕೊಳಂಗಿಲ್ಲ ರೀ. ಇವತ್ತು ಎಷ್ಟು ಬೇಕೋ ಅಷ್ಟ ತೊಗೋತೀನಿ ರೀ ನಾನು. ಯಾಕಂದ್ರೆ ಹೆಂಗಿದ್ರು ಭೀ ಇಲ್ಲೇ ಹೊಲ್ದಾಗ ಇರ್ತಲ್ಲ ರೀ, ಬೇಕಾದಾಗ ಎಡಾಡ್ತಾರದ್ರಿ. ಈಗ ನಾಷ್ಟಕ್ಕೆ ಒಂದು ಸ್ವಲ್ಪ ಏನು ರೀ ಮತ್ತು ಕಡಕ್ ರೊಟ್ಟಿ ಅವ ರೀ. ಇವತ್ತು ಹುಣ್ಣಿ ಅದಲ್ರಿ, ಮತ್ತು ರೊಟ್ಟಿ ಭೀ ಮಾಡಂಗಿಲ್ಲ ಏನಿಲ್ಲ. ಮತ್ತು ಏನಾರೇ ಮಾಡ್ಬೇಕ್ರಿ. ಅಲ್ಲಿ ಹೋಗಮ್ಮಿ ನಡಿ. ನಮ್ಮ ಸಮ್ಮು ಯಾಕಡ್ದು ಹೇಳ್ತಾನೆ ಆ ಕಡ್ದಾಗ ಹೋಗ್ಬೇಕ್ರಿ. ಈಗಿನ ಸಮ್ಮುಗ ಸಮೃದ್ಧಿಗಿನ ನೀರು ಹಾಕಿಲ್ರಿ, ಅವ್ರಿಗೆ ನೀರು ಹಾಕ್ಬೇಕು ಇಬ್ರಿಗೆ. ಇವತ್ತು ಸಾಲಿ ಇಲ್ಲ ಮಗ, ಇವತ್ತು ಆರಾಮ್ ಮನ್ಯಾಗ ರೆಸ್ಟ್ ಮಾಡಿ. ನಾನು ನಿನ್ನೆ ಅಂದ್ರೆ ಒಂದು ದಿವಸ ವ್ಲಾಗ್ನ ಎಕ್ಸ್ಟ್ರಾ ಐತ್ರಿ. ಆದ್ರೆ ನಿನ್ನೆ ನನಗೆ ಅಲ್ಲಿ ಹಿಡ್ಕೊಂಡು ಹೋಗೋರು ಬರ್ತಾರ, ನಿಂಗೆ ಹಿಡ್ಕೊಂಡು ಹೋಗ್ತಾರ. ಇದು ಇಟ್ಕೋಬೇಕಂತ ಒಂದು ವಿಡಿಯೋ ಎಕ್ಸ್ಟ್ರಾ ಐತ್ರಿ ಇಷ್ಟು ದಿವಸ. ಆದ್ರೆ ನಿನ್ನೆ ವಿಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡ್ರು ವಿಡಿಯೋಸ್ ಮಾಡೋಕೆ ಆಗಲಿಲ್ಲ ರೀ ನನಗೆ. ನೀನು ವಿಡಿಯೋಸ್ ಮಾಡಲಿಲ್ಲ. ಹಾಗಾಗಿ ಇವತ್ತು ಹುಣ್ಣಿರಿ, ಇವತ್ತು ವಿಡಿಯೋಸ್ ಮಾಡಕತ್ತೀನಿ ರೀ. ಈಗ ಹೋಗಿ ಮೊದ್ಲು ನಾಷ್ಟ ಮಾಡ್ತೀನಿ ರೀ. ಹಾಯ್ ಹಾಯ್ ರೀ. ನಮ್ಮ ಸಮ್ಮು ಹಾಯ್ ಮಾಡಕತ್ತಾನ ರೀ. ನಡಿ. ಹಾಂ, ಎಲ್ಲರೂ ಆರಾಮರ, ಎಲ್ಲರೂ ಆರಾಮಿದ್ದೀರೇನಂತೇಳಿ ನಮ್ಮ ಸಮ್ಮುಗ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸಮ್ಮು ಕೇಳಕತ್ತಾನ್ರಿ, ಎಲ್ಲರೂ ಆರಾಮಿದ್ದೀರೇನ್ರಿ ಅಂತ ಹೇಳಿ ಸಮ್ಮುಗ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಅವ್ವ ಅಂತ ಸುಸ್ಲಾ ಮಾಡಕತ್ತಾಳ್ರಿ. ಹಾಯ್ ರೀ. ನಮ್ಮ ಸಮ್ಮು ಹಾಯ್ ಮಾಡಕತ್ತಾನ್ರಿ. ಚಾ ಕುಡ್ದೇವ್ರಿ. ಚಾನ ಕುಡ್ದಿರ್ಲಿಲ್ಲ ರೀ ಎಷ್ಟೋ ತನಕ. ಈಗ ಚಾ ಕುಡ್ದೇವು. ಚಾ ಕುಡೋದಕ್ಕೆ ಮತ್ತು ಅವ್ವ ಸುಸ್ಲಾ ಮಾಡ್ಯಾರ್ರಿ. ಈಗ ಚುರುಮುರಿ ಸುಸ್ಲಾ ಮಾಡ್ಯಾರ್ರಿ. ಹೌದಲ್ಪ ಸಮ್ಮು? ಏನು ಸುಸ್ಲಾ? ತಂಗಿ ತಂಗಿ ಹೇಳ ಎತ್ ಬಿಡಂಗ ಕೈ ಬೆನ್ನ ಆಕಿ ನಾ ಮಕ್ಕೊಳಲ್ಲ. ಈಗ ನಾ ಅವ್ವ ನಮ್ಗೆ ಸುಸ್ಲಾ ಮಾಡಿಟ್ಟ ಈಗ ದೇವ್ರ ಪೂಜೆ ಮಾಡ್ತಾರ್ರಿ ಅವ್ವ. ಮತ್ತು ನಮ್ಮ ಸಣ್ಣಮ್ಮ ಬಂದ್ರಲ್ರಿ, ಅಂದ್ರೆ ನಮ್ಮ ಸಣ್ಣವರು ನಾವು ಹಿಂದ್ಗಡೆ ತಿಂತಾರೆ ಅವ್ರು ನಾಷ್ಟ. ನಾನು ಸಮ್ಮು ಈಗ ನಾಷ್ಟ ತಿಂತೇವ್ರಿ. ಯಾಕಂದ್ರೆ ನಮ್ಮ ಸಣ್ಣವ ಇನ್ನ ತಣ್ಣಗದವ ಭಾಳ, ನಿಂಬಲಕ್ಕೆ ಭಾಳ ಥಂಡಿ ಅಂತೇಳಿ ಆಕಿನ ಜಳಕ ಮಾಡಿಲ್ರಿ. ಅದಕ್ಕೆ ಅವ್ವನು ದೇವ್ರ ಪೂಜೆ ಮಾಡ್ತಾರ್ರಿ ಆಡ್ತಕ. ನಮ್ಮ ಸಣ್ಣವ ಜಳಕ ಮಾಡತಕ ಅವ್ವ ದೇವ್ರ ಪೂಜೆ ಮಾಡಿ ಅವ್ವ ಮತ್ತು ನಮ್ಮ ಸಣ್ಣವ ಇಬ್ರು ಅವ್ರು ನಾಷ್ಟ ಮಾಡ್ತಾರ್ರಿ. ನಾನು ಸಬ್ಬು ಮೊದ್ಲಿಗೆ ನಾಷ್ಟ ಮಾಡ್ತೇವ್ರಿ. ಯಜಮಾನ್ರಂತ್ರ ಲೇಟ್ ಮಾಡೇ ಬರ್ತಾರ್ರಿ ಅವ್ರು. ಒಂದೊಂದು ಸರ್ತಿ ಅವ್ರು ಅಲ್ಲಿನೂ ಮಾಡಿ ಬರ್ತಾರೆ ರೀ, ಮತ್ತು ಲೇಟ್ ಮಾಡಿ ಬರ್ತಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ ರೀ ಯಜಮಾನ್ರಂತೂ. ನಾವು ನಾಷ್ಟ ಮಾಡಮು. ಅಜ್ಜಿಗೆ ದೇವ್ರ ಪೂಜೆಗೆ ನೀರು ಕೊಟ್ಟು ನಾವು ನಾಷ್ಟ ಮಾಡಮ್. ಹಾಯ್ ಮಾಡಿ ಎಲ್ಲಾರ್ಗಿ. ನಮ್ಮ ಬಲ್ಯಾಕ ಇವತ್ತು ಹುಣ್ಣಿ ಅದ ರೀ. ಇವತ್ತು ಸಾಲಿ ಬಿ ಸುಟ್ಟಿ. ಇವತ್ತು ಮನ್ಯಾಗ ಹರ್ಯಾಡೋದು ಸಮ್ಮುಂದು.
ಮನ್ಯಾಗ ಆಟ ಆಡೋದಿಲ್ಲ ನಿಂದು ಇವತ್ತು.
ಪಪ್ಪ ಸಿಕ್ಕ ಪಪ್ಪ.
ಹೋದ ಹುಣ್ಣಿ ಬಿ ಐತಾರ ದಿವಸನೇ ಬಂತ್ರಿ.
ಪಪ್ಪಗೆ ಪಪ್ಪ ಪಪ್ಪ
ಅಂದ್ರ ಹುಣ್ಣಿ ಅಲ್ರಿ, ಅಮಾಸಿ ರೀ. ಹೋದ ಅಮಾಸಿನೂ ಐತಾರ ದಿವ್ಸ ಬಂದಿತ್ರಿ.
ಹೋಗ ಸಿಕ್ಕ ಪಪ್ಪ ಕಕ್ಕ ಸಿಕ್ಕ ತಲಕ್ ಹೋಗ.
ಮತ್ತು ಇವತ್ತು ಹುಣ್ಣಿ ಬಿ ಅಂದ್ರೆ ಭಾನುವಾರನೇ ಬಂದದ್ರಿ. ಹಾಗಾಗಿ ದೇವ್ರನ್ನ ಒಯ್ಬೇಕಂತಂದ್ರೆ ಇನ್ನ ಏನು ಮಾಡ್ಬೇಕು ಗೊತ್ತಿಲ್ರಿ. ಏನಾರ ಒಂದು ಸ್ವಲ್ಪ ಸ್ವೀಟ್ ರೆಸಿಪಿ ಮಾಡಿ ದೇವ್ರನ್ನ ಒದೆ ಹಾಕ್ತಾಳ್ರಿ ಅವ್ವ. ದೇವ್ರ ಪೂಜೆ ಮಾಡಿ ಒಂದಿಟ್ಟು ಏನಾರ ಸ್ವೀಟ್ ಮಾಡಿ ನೈವೇದ್ಯ ಹಾಕ್ತಾಳ್ರಿ. ಈಗ ಸದ್ಯಕ್ಕೆ ಇವತ್ತೆಲ್ಲ ಮನೆ ತೊಳೆದು ಲೇಟ್ ಆಸಲ್ಯಾಕ ಈಗ ರೊಟ್ಟಿ ಅದು ಮಾಡಂಗಿಲ್ರಿ. ಇವತ್ತು ಹುಣ್ಣಿ ಅದಲ್ರಿ, ರೊಟ್ಟಿ ಮಾಡಲ್ರಿ ಇವತ್ತು.
ತುಂಡಿ ಅದಾರಿ.
ಸರಿ ಅಪ್ಪು, ಹಿಂಗೆ ಸರಿ ಸರಿ ನಾಷ್ಟ ಆಗ್ತಾಳ ಅಜ್ಜಿ.
ತುಂಡಿ ಅವ ಅವ.
ನೋಡ್ರಿ, ಸೂಪರ್ ಆಗಿ ಸುಸ್ಲಾ ರೆಡಿ ಮಾಡ್ಯಾರ್ರಿ ಅವ್ವ.
ಇದ್ರ ಹಾಕಿ, ಇದ್ರ ಹಾಕಿ, ಇದ್ರ ಹಾಕಿ ತೋರಿಸಿ.
ನಮ್ಮ ಸಮ್ಮನ್ ಸಲ್ಯಾಕ ಅಂತೇಳಿ ಮೆಣಸಿನ್ಕಾಯಿ ದೊಡ್ಡ ದೊಡ್ಡ ಹಾಕಿದೇವ್ರಿ. ಯಾಕಂದ್ರೆ ಅವ್ರು ಖಾರ ಕಮ್ಮಿ ತಿಂತಾರೆ.
ತಾ, ನಾ ತೆಗಿತೀನಿ ತಾ.
ನಮ್ಮ ಸಣ್ಣ ಬಿ ತಿನ್ನಲ್ರಿ ಖಾರ ಜಾಸ್ತಿ, ನಮ್ಮ ಸಮ್ಮು ಬಿ ತಿನ್ನಲ್ಲ.
ಈಗ ತೆಗಿ.
ಅದಕ್ಕೆ ಇವ ದೊಡ್ಡ ಮೆಣಸಿನ್ಕಾಯಿ ನಾವು ಕಟ್ ಮಾಡ್ಕೊಂಡ್ ತಿನ್ಲಾಕ ಬರ್ತದೆ
ನಾ ತೆಗಿತೀನಿ ತಾ,
ಮಮ್ಮಿ
ಅಂತೇಳಿ ದೊಡ್ಡ ದೊಡ್ಡ ಹಾಕ್ಯಾಳ್ರಿ
ನಾ ತೆಗಿತೀನಿ.
ಮಮ್ಮಿ, ಶುಭ ಖಾರ ತಿನ್ನಲ್ಲ.
ಅವ್ವ.
ಹ್ಞೂ.
ಹಾಂ, ಖಾರ ಇರ್ತಾವ ನೋಡ್ರಿ.
ಶುಭ ಖಾರ ಕೊಟ್ಟರು.
ಚುರುಮು ಸುಸ್ಲಾ ಮಸ್ತ್ ಆಗ್ಯದ್ರಿ, ಸಾಫ್ಟಾಗಿ. ಬರ್ರಿ ಫ್ರೆಂಡ್ಸ, ಎಲ್ಲಾರು ನಾಷ್ಟ ಮಾಡಮ್ರತ್ರಿ.
ತಾ, ತೆಗಿತೀನಿ.
ನಿನಗೆ ಸಮ್ಮು ನಾಷ್ಟ ಮಾಡ್ಲಕ್ ಬರ್ರಿ ಏನು
ಆಟ ಒಳಗೆ.
ತೋರ್ಸಲಿ ಗಂಗಾ.
ಕಿಲ್ಲಿಗ್ಯಾ ಬರ್ರಿ, ಸುಸ್ಲಾ ತಿನ್ನಮ್ಮನ್.
ಉಣಂ ಬರ್ರಿ.
ತುಂಬಾನೇ ಸುಸುಲ ತಿನ್ನೋದಿ.
ಹಾಂ,
ಅಲ್ಲಿ
ಈ ಸರ್ತಿ ಹೇಳು, ನಾಷ್ಟ ಮಾಡಮ್ ಬರ್ರಿ ಏನು.
ನಾಷ್ಟ ಮಾಡಮ್ ಬರ್ರಿ.
ಹೊಸ ಪಲಂಬರಿ.
ಯಾರು ಮಾಡ್ರ ಸುಸ್ಲಾ?
ನೀ.
ನಾ ಮಾಡೀನಿ, ಅಜ್ಜಿ ಮಾಡ್ಯಾಳ.
ಅಜ್ಜಿ.
ಹೆಂಗೆ ಮಾಡ್ಯಾಳ? ಸೈಗ್ಯದ?
ಸೂಪರ್ ಸೈಗಿಲ್ಲ, ಸೈಗಿಲ್ಲ.
ಸೂಪರ್ ಆಗ.
ಸೂಪರ್ ಆಗ್ಯದ.
ಸೂಪರ್ ಇಲ್ಲ.
ಗಂಗಳಗಳು ವಸ್ತು ನೋಡಲ್ಲ, ಏ ಸೊಕಟ್ಟಿದ್ ಏನ್ದ ಸಮು. ಈಗ ಬಾಲುಷ ತೊಗೊಂಬಂದಾರ್ರಿ, ಬಿಸಿ ಬಿಸಿ ಬಾಲುಷ, ಜಮ್ಗಿ ಪಾಟಿ ಬಾಲುಷ ತೊಗೊಂಬಂದಾರ ನೋಡ್ರಿ. ಸಮೃದ್ಧಿ, ಹಾಯ್ ಸಮೃದ್ಧಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ತಲಿ ರೆಡಿ ಹೇಳ್ರಿ. ಸಮೃದ್ಧಿ, ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ರೆಡಿ ಹೇಳ್ರಿ. ಈಗ ನೀರ್ ಹಾಕಿದ್ರಿ, ನೀರ್ ಹಾಕಿದ್ಮೇಲೆ ಮನ್ಕೋಲಿಲ್ಲ ರೇಕಿ ಒಂದ್ ಸ್ವಲ್ಪ ಹೊತ್ತು ಅಷ್ಟ ಮಕ್ಕೊಂಡಳು, ಮತ್ತೆ ಎದ್ದೋಡ್ರಿ. ಇಲ್ಲಿ ನೋಡ್ರಿ ಅವ್ರ ಅಜ್ಜಿ ಬಲೆ ಕೂತಾಳ. ಸಮೃದ್ಧಿ ಹಾಯ್ ಮಾಡಮ್ಮ. ಓ ಸಮೃದ್ಧಿ, ಕೈದಾಗ ಒಟ್ಟೆ ಎತ್ಕೊಬೇಡ್ರಿ ಅಂತಾಳ್ರಿ ಆಕಿ, ಬರೀ ತಳಗ್ ಬಿಡ್ರಿ ಅಂತಾಳ. ನೆಲ ಅಂತ ತಣ್ಣಗಂದ್ರ ತಣ್ಣಗವ್ರಿ, ಯಾಕಂದ್ರ ಭಾಳ ಥಂಡಿ ರೀ ನಮ್ಮ ಬಲ್ಯಾಕಂತ್ರ ಈಗ. ಸಮೃದ್ಧಿ, ಸಮೃದ್ಧಿ, ಕಿಲ್ ನೋಡ್ಗ, ನೋಡ್ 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 ನೋಡಿ, ಈ ಕಡೆ ನೋಡ್ಗ, ಈ ಕಡೆ ನೋಡು.
ಐ ಗಂಗಾ.
ತಂಬ ಸಮೃದ್ಧಿ, ಸಮೃದ್ಧಿ.
ಸಮುದ್ರ.
ನೋಡ್ರಿ ನಮ್ ಸಮು ಹಾಯ್ ಮಾಡ್ತಾನಂತ್ರಿ ಎಲ್ಲಾರ್ಗು. ಹಾಯ್ ರೀ. ನಾಷ್ಟ ಮಾಡಿದಿ ಸಮು ನೀ?
ಹ್ಞೂ,
ಏನ್ ಮಾಡೋದಪ್ಪ ನಾಷ್ಟ ಇವತ್ತ?
ಆಲೂಗಡ್ಡೆ ಪಲ್, ಆಲೂ ಕಂಡಿ ಪೂರಿ.
ಆಲೂಗಡ್ಡಿ ಪೂರಿ. ಆಲೂಗಡ್ಡಿ ಪೂರಿ ಮಾಡೀನ್ರಿ ನಾ ಇವತ್ತ.
ಸುಸಲಾ ಅಲ್ಲಿ.
ಸುಸ್ಲಾ.
ಚುಚಲ ಮಾಡಿಲ್ಲ, ಆಲೂ ಕಂಡಿ ಪಲ್ಯ.
ಆಲೂಗಡ್ಡಿ ಪಲ್ಯ ನಮ್ಮ ಸಮು ಬೇಡಕತ್ತಾರ್ರಿ, ಆಲೂಗಡ್ಡಿ ಪೂರಿ ಮಾಡ ಮಮ್ಮಿ, ಮಾಡ ಮಮ್ಮಿ ಅಲ್ಲತ್ತ. ನನ್ಗೆ ಮಾಡೋದೇ ಆಗಿಲ್ಲ, ಮಾಡಿಲ್ರಿ. ಇವತ್ತು ಮನ್ಯಾಗ ಬೇರೆನಾ ಏನಾರೇ ತಿಲ್ಲಕ್ ಮಾಡ ಮಮ್ಮಿ ಅಂತ ಹಚ್ಚೇನ. ಅದಕ್ಕೆ ಆಲೂಗಡ್ಡಿ ತಿಂದಾರ್ರಿ ಮಕ್ಕಳು ಅಷ್ಟು ಯಜಮಾನ್ರು. ಆಲೂಗಡ್ಡಿಲಿಂತ ಏನಾರೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಡ್ಬೇಕಲ್ಲ ತಿನ್ರಿ ಸಮುಗ್ ಅಂತ ಹೇಳಿ. ನೋಡಂಬ್ರಿ, ಅದೇ ಮಾಡ್ದಪ್ಪ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಮಮ್ಮಿ, ಕೇಕ್ ತಿನ್ನಕ್ಕೆ.
ತಿನ್ನೋದು ಗಿಫ್ಟ್ ಕೊಡ್ಬೇಕು. ಮತ್ತೆ ತಿನ್ನೋದೆಂತ?
ತನ್ನನ.
ಹಾಂ.
ತನ್ನನ.
ಏನ್ ನಾನು ನೋಡ್ರಿ, ನಮ್ಮ ಸಮ್ಮಗ ಏನಾರ ಒಂದ ತಿನ್ನೋದ ಗಿಫ್ಟ್ ಕೊಡ್ಬೇಕಂತ್ರಿ ಅವನಿಗೆ.
ತಿನ್ನಕ್ಕೆ.
ಏ, ನಿಮ್ಮ ತಂಗಿಗೆ ತಗೋದಿ.
ಏನ್ ಗಿಫ್ಟ್ ಬೇಕಪ್ಪ ನಿಂಗೆ ತಿನ್ನೋದು?
ಅಯ್ಯವ,
ತಿನ್ನೋಕೆ.
ನೀ ಎತ್ಕೋತಾನ ತೆಗಿ ಇಬ್ರಿಗೆ.
ತಿನ್ನೋಕೆ.
ಸಮೃದ್ಧಿ ಎತ್ಕೋತಾನ.
ಹ್ಞೂ, ಉಪ್ಪ ಕೊಡ್ತಾರ ಅವ್ರು, ಎತ್ಕೊಂತ
ಹ್ಞೂ, ಎತ್ಕೋ.
ತಿನ್ನೋ.
ಬಾ, ನೀ ಎತ್ಕೋ ಬಾ.
ತಂಗಿಗೆ ಅಂತ ಎತ್ಕೋ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿಗೆ ಎತ್ಕೊಂಡನ್ರಿ ನಮ್ಮ ಸಮು. ಸಮು, ಸಮೃದ್ಧಿ.
ಹ್ಞೂ, ಹಾಯ್ ಮಾಡಿ ಹೆಂಗೆ.
ಹಾಯ್ ಮಾಡ್, hi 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 ರೀ.
ಅರೆ.
<laughs> ಅವ್ರ ತಂಗಿಗೆ ಎತ್ಕೊಂಡ್ ಕೂತ ನೋಡ್ರಿ ನಮ್ಮ ಸಮು.
ಮಾಮಿ.
ಉಪ್ಪ ಕೊಡ್ಲಿಕ್ಕೆ.
ವಜಲತ್ತಳು <laughs> ಯಾಕ ವಜಲಕತ್ತಳತ್ರಿ ಅವ್ರ ತಂಗಿ.
ಉಪ್ಪ ಕೊಡು, ಉಪ್ಪ ಕೊಡು.
ಚಾಕು.
ತಳ ಕುಡಿಸ್ತಿ ನೋಡ್ರಿ, ತಳ ಕುಂದ್ರಸ್ದು ನೋಡ್ರಿ ಆಕಿ ಅವ್ರ ತಂಗಿಗೆ ಒಯ್ದು ಕಿಸಿಂದ್ರ. ಸಮೃದ್ಧಿ, ಸಮೃದ್ಧಿ, ಇಲ್ಲ ಮಗ. ಏಯ್ ಬಂಗಾರಿ, ಸಮೃದ್ಧಿ ಬಂಗಾರಿ, ಏಯ್ ಏಯ್ ಏಯ್, ಕಾಲ್ ಹಂಗ್ಯಾಕ? ಕಾಲಾಗ ಚೈನ್ ಹಾಕಿದ್ಮೇಲೆ ಗಿಲ್ ಗಿಲ್ ಅಂತವಲ್ರ ಅವು ಬೇಕಂತೇಳಿ ಅವಾಜ್ ಮಾಡ್ತಾಳ್ರಿ ಆಕಿ. ಇಲ್ಲವ?
ಮಮ್ಮಿ.
ಈಗ ನೋಡ್ರಿ, ನಾನು ಮೊದ್ಲ ಒಂದು ಸ್ವಲ್ಪ tomato sauce ಮಾಡ್ಬೇಕಂತ ಅನ್ಕೊಂಡೇನ್ರಿ ಮನಿ ಒಳಗೆ ಈಸಿಯಾಗಿ. ಅದಕ್ಕೆ ಹೆಂಗಿದ್ರು ಭೀ ಹೊಲ್ದಂದ ಫ್ರೆಶ್ ಆಗಿ ಟೊಮೆಟೊ ತೊಗೊಂಬಂದಿನಲ್ರಿ ಮುಂಜಾನತ್ತ. ಅದಕ್ಕೆ ಹೆಂಗೆ ಭೀ ಟೊಮೆಟೊ ಹಣ್ಣವ ರೀ. ಒಂದು ಸ್ವಲ್ಪ ಟೊಮೆಟೊ ಸಾಸ್ನ ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು. ಬರ್ರಿ, ಹೆಂಗಿದ್ರ ಮಸ್ತ್ನಾಗಿ ಸೂಪರಾಗಿ ಮನೆ ಒಳಗೆ, ಅಂದ್ರೆ ಈಗ ಏನಾರ ಸ್ನ್ಯಾಕ್ಸ್ ತಂದ್ರೆ ಅದ್ರ ಸೊತಿ ಹಚ್ಕೊಂಡ್ ತಿನ್ಲಾಕು ಬರ್ತದ. ಮತ್ತು ಈಗ ನಾವು ಏನಾರ ಗೋಬಿ ಮಂಚೂರಿ, ಅದು ಏನಂತಾರೆ ಫ್ರೈಡ್ ರೈಸ್ ಅದು ಮಾಡ್ತೇವಲ್ರಿ, ಅದಕ್ಕೂ ಆತದ. ಪ್ರತಿಯೊಂದಕ್ಕೂ ಯೂಸ್ ಆಗುವಂಗೆ tomato sauce ಮಾಡಮ್ರಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಅದನ್ನೂ ಮನೆಯೊಳಗೆ ರೆಡಿ ಮಾಡ್ತೀನಿ ರೀ ಇವತ್ತು. ಬರ್ರಿ, ಹಂಗಿದ್ರೆ ಅದೆರಡು ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡ್ಕೊಂಬರಮ್ರತ್ರಿ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಟೊಮೆಟೊ ಹಣ್ಣು ತೊಗೊಂಡೀನಿ ರೀ ನಾನು. ಒಂದು ಇಲ್ಲಿ 7 ಟೊಮೆಟೊ ಹಣ್ಣು ತೊಗೊಂಡು ನೋಡ್ರಿ. ಇವ ಮಸ್ತ ಹಣ್ಣಾಗ್ಯವ್ರಿ ಟೊಮೆಟೊ ಹಣ್ಣು. ಮತ್ತು ಜವಾರಿ ಟೊಮೆಟೊ ಹಣ್ಣು ತೊಗೊಬಾರ್ದ್ರಿ, ಯಾಕಂದ್ರೆ ಅದ್ರೊಳಗೆ ಜಾಸ್ತಿ ರಸ ಇರ್ತರಂದ್ರೆ ಜಾಸ್ತಿ ನೀರಿನ ಅಂಶ ಜಾಸ್ತಿ ಇರ್ತರಿ ಅದಕ್ಕೆ. ಮತ್ತು ಸಿಪ್ಪಿ ತೆಳ್ಳಗಿರ್ತೀರಿ ಅದು. ಇದು ಅಂತಂದ್ರೆ ಸಿಪ್ಪಿ ದಪ್ಪ ಇರ್ತಲ್ರಿ, ಹಾಗಾಗಿ ಗಟ್ಟಿ ಬರ್ತದೆ ನಮ್ಗೆ. ಅದಕ್ಕೆ ನಾವು ಹೆಬ್ರಾಡಿ ಟೊಮೆಟೊ ತೊಗೊಂಡು ನೋಡ್ರಿ ನಾನು. ಇವ ನಾವು ಹೆಬ್ರಾಡಿ ಅಂತೇವ್ರಿ ಇವಕ್ಕೆ, ಅವು ಅಂತರ ಜವಾರಿ ಅಂತೇವ್ರಿ. ಈಗ ಇವ ಒಂದು 7 ಟೊಮೆಟೊ ಹಣ್ಣು ತೊಗೊಂಡೀನಿ ರೀ, ಒಂದು ಬೋಗಣೆ ಹಾಕ್ಕೊಂಡೀನಿ. ಇವು ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಮುಣಗೊಟ್ಟ ನೀರು ಹಾಕೊಂಡ್ಬಿಡ್ಬೇಕ್ರಿ ಇದಕ್ಕೀಗ. ಈಗ ನೀರಂತೂ ಹಾಕೊಂಡೀನಿ ರೀ. ಇದೀಗ ಕುದಿಲಕ್ಕೆ ಇಡ್ಬೇಕ್ರಿ ಈಗ ಗ್ಯಾಸಿನ ಮ್ಯಾಗ. ಇದಕ್ಕೆ ಮತ್ತೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ ಈಗ. ನೋಡ್ರಿ, ಇಲ್ಲೇ ಒಂದು ಇಂಚ್ ಆಗುವಷ್ಟ ಅಲ್ಲ ರೀ ಇದು. ನೋಡ್ರಿ, ಹಸಿ ಅಲ್ಲ ಇರ್ತದಲ್ರಿ, ಅಲ್ಲನ ಸಿಪ್ಪಿ ಸುಲ್ದ್ಬಿಟ್ಟು ಹಾಕೊಲಕತ್ತೀನಿ ರೀ ನಾನು ಇದ್ರ ಸಂಗಟನ ಕುದಿಲಕ. ಈಗ ಇದು ಗ್ಯಾಸಿನ ಮೇಲೆ ಕುದಿಲಿಕ್ಕೆ ಇಡಮ್ರಿ. ನೋಡ್ರಿ, ಗ್ಯಾಸಿನ ಮೇಲೆ ಇಟ್ಟಿನ ಬಗೋಣಿ. ಈಗ ಮ್ಯಾಲ ಮುಚ್ಚಮ್ರಿ, ಮ್ಯಾಲ ಮುಚ್ಚಿ ಕುದಿಲಕ್ಕೆ ಬಿಡಮ್ರಿ. ನೋಡ್ರಿ, ಟೊಮೆಟೊ ಹಣ್ಣ ಕುದಿಲಿಕತ್ತಾವ್ರಿ. ನೋಡ್ರಿ, ಇವು ಟೊಮೆಟೊ ಹಣ್ಣ ಸಿಪ್ಪಿ ಎಲ್ಲ ಬಿಡ್ಬೇಕ್ರಿ, ಅಲ್ಲಿ ತನಕ ಕುದಿಸ್ಕೋಬೇಕ್ರಿ. ಈಗ ಸಿಪ್ಪಿ ಬಿಡ್ಲಿಕತ್ತಾವ್ರಿ, ಇನ್ನೊಂದು ಸ್ವಲ್ಪ ಕುದಿಲ್ರಿ. ಈಗ ನೋಡ್ರಿ, ಲೈಟ್ ಬಂದವ್ರಿ. ಈಗ ಮೋಟ್ರ್ ಚಾಲೂ ಮಾಡ್ತೀನಿ. ಕಡ್ಲಿಗೆ ನೀರು ಹೋಗ್ತಾವ್ರಿ. ಮತ್ತು ಇಲ್ಲಿ ಮನೆಯಿಂದ ಮೋಟ್ರ್ ಚಾಲೂ ಮಾಡಿ ಏನು ಮಾಡ್ತೇವ್ರಿ, ಇದಕ್ಕೆ ಹಾಕ್ತೇವ್ರಿ ಬಾವಿಗೆ ನೀರು ಇದ್ಲಿ ಇವು. ಇವು ಬಾವಿಗೆ ಹೋಗ್ತಾವ್ರಿ ಬೋರಲ್ಲಿ ನೀರು. ಅವು ಬಾವಿ ನೀರು ಏನದ ಕಡ್ಲಿ ಹೊಲಕ್ಕೆ ಹಾಕ್ತೇವ್ರಿ. ಈಗ ನೋಡ್ರಿ, ಟೊಮೆಟೊ ಅಂತೂ ಕುದ್ದಾವ್ರಿ. ಈಗ ಸಿಪ್ಪೆ ಎಲ್ಲ ಸಪ್ರೇಟ್ ಆಗಿರ್ಬೇಕ್ರಿ, ಅವು ತಾನಾಗಿ ತಾನೇ ಬಿಟ್ಕೊಂಡಿರ್ಬೇಕ್ರಿ. ಆ ರೀತಿ ಕುದಿಸ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಇದ್ರ ಸಿಪ್ಪಿಗಳು ನೋಡ್ರಿ. ನೋಡ್ರಿ, ಸಿಪ್ಪಿ ಎಲ್ಲ ಸಪ್ರೇಟ್ ಅಲ್ಲತ್ತಲ್ರಿ. ಹಿಂಗೆ ಈ ರೀತಿ ಸಿಪ್ಪಿ ಸಪ್ರೇಟ್ ಆಗೋ ತನಕ ಕುದಿಸ್ಕೋಬೇಕ್ರಿ ಇವಕ್ಕ. ಈಗ ಕುದ್ದವ್ರಿ ಇವ ಗ್ಯಾಸನ್ನ ಬಂದ್ ಮಾಡಿಬಿಡಮ್ರಿ. ಬಂದ್ ಮಾಡಿ ಇವ ಟೊಮೆಟೊ ಹಣ್ಣ ಕಡೆಗೆ ತಗೊಳಮ್ರಿ ಬಿಸಿ ನೀರಿನಿಂದ. ಈಗ ನೋಡ್ರಿ, ಇವ ಟೊಮೆಟೊ ಹಣ್ಣ ತಣ್ಣಗೇರಿ. ಇವು ತಣ್ಣಗಾದ್ಮೇಲೆ ಇದ್ರದ್ದು ನೋಡ್ರಿ, ಈ ರೀತಿ ಸಿಪ್ಪಿ ಎಲ್ಲ ಸಪ್ರೇಟ್ ತಗೊಳಮ್ರಿ.
ಅಮ್ಮ ತಗೋತೀನಿ.
ಇದು ನೋಡ್ರಿ, ಸಿಪ್ಪಿ ನೋಡ್ರಿ, ಇದು ಏಟೊಂದು ಸಿಪ್ಪಿ ಅವ ನೋಡ್ರಿ ಇವು.
ನೀವು ಚುಪ್ಪಿ ತಗೋತೀನಿ ಬರುತ್ತ ಚುಪ್ಪಿ.
ಹಾಂ, ನಮ್ಮ ಸಾಮೂನು ತೆಗಿಲಿಕತ್ತಾನ್ರಿ. ಇವ ಸಿಪ್ಪಿ ಸಪ್ರೇಟ್ ತಗೊಳಮ್ರಿ.
ಚಿಪ್ಪಿ ಸತ್ತ ಅಂದ್ರೆ
ನಮ್ಮ ಸಮೂ ನೋಡ್ರಿ ಎಷ್ಟು ಚಂದ ಹೇಳಕತ್ತಾನ, ಅವನು ತೆಗಿಲಿಕತ್ತಾನ ಸಮೂನು. ನೋಡ್ರಿ, ಸಿಪ್ಪಿ ತಕೊಂಡ್ಮೇಲೆ ಇದೊಂದು ಸ್ವಲ್ಪ ಇದು ಗಂಟು ಅದಲ್ರಿ ಅದು, ಇದನ್ನು ತಗೊಳಮ್ರಿ. ತಕೊಂಡ ಕಟ್ ಮಾಡಿ ಈ ಮಿಕ್ಸಿ ಜಾರ್ಗೆ ಹಾಕೋತೀನಿ ರೀ. ಇದು ನಾನು ಮಿಕ್ಸರ್ ಜಾರಿಗೆ ಹಾಕೋತೀನಿ ರೀ.
ಕತ್ತಲಲ್ರಿ.
ಹಾಕೊಂಡ ಇದನ್ನು ನುಣ್ಣಗತ್ನಿಗೆ ರುಬ್ಕೊಂಡ ತೊಗೋಬೇಕ್ರಿ. ಸುಡ್ಲಿಕತ್ತವಲ್ಲ, ಸುಟ್ಟತಿಲ್ರಿ ಕೈ?
ಉರಿ.
ಮತ್ತು ಯಾಕೆ ಮಾಡ್ಕತ್ತೀರಿ ನೀವು, ಬಿಡ್ರಿ.
ಸಾಗ್ರಿ ನಾನು ಬರ್ತೀವಿ.
ಈಗ ಇವು ಕಟ್ ಮಾಡಿ ಇದು ಮಿಕ್ಸರ್ಗೆ ಹಾಕೋತೀನಿ ರೀ. ಇದಕ್ಕೆ ಹಾಕಿ ನುಣ್ಣಗತ್ನಿಗೆ ರುಬ್ಕೊಂಡು ತೊಗೋತೀನಿ ರೀ.
ನಂಗೆ
ಈಗ ನೋಡ್ರಿ, ಮಿಕ್ಸರ್ಗೆ ಹಾಕಿದ ಟೊಮೆಟೊ ಪೇಸ್ಟ್ ನೋಡ್ರಿ, ಇದು ಹೆಂಗದ ಅಂತೇಳಿ. ಇಲ್ಲಿ ನೋಡ್ರಿ, ಇಷ್ಟೊಂದು ಪೂರ್ತಿ ನುಣ್ಣಗಂದ್ರೆ ನುಣ್ಣಗ್ರಿ ಇದು. ತರಿ ತರಿಯಾಗಂತೂ ಇಡ್ಲಕ್ಕೆ ಹೋಗ್ಬೇಡ್ರಿ, ಪೂರಾ ನುಣ್ಣಗತ್ನಿ ಗ್ರೈಂಡ್ ಮಾಡೀನಿ ರೀ. ಇಲ್ಲಿ ನಾ 3 ಅವರಿ ಮತ್ತು ಇದೊಂದು ಇಂಚ್ ಎಲ್ಲ ಅದಲ್ರಿ, ಇದನ್ನು ಇದು ಹಾಕಿ ಮತ್ತೆ ಇದೇ ಸೇಮ್ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ, ನಾನು ಇಲ್ಲಿ ಒಂದು ಕಡಾಯಿ ತೊಗೊಂಡೀನಿ ರೀ. ಈ ಕಡಾಯಿಗೆ ನಾವೀಗ ಮಿಕ್ಸಿಗೆ ಹಾಕಿಟ್ಟಿದ್ದೇನು ಪೇಸ್ಟ್ ಅದಲ್ರಿ, ಇದನ್ನು ಇದಕ್ಕೆ ಸೋಸ್ಕೊಂಬಿಡಮ್ರಿ ಕಡಾಯಿಗೆ. ನೋಡ್ರಿ, ಇದು ಇದಕ್ಕೆ ಹಾಕೋಲ್ಗತ್ತೀನಿ ರೀ. ಇದು ಸೋಸ್ಕೋಬೇಕ್ರಿ ಈಗ.
ಏನ್ ಮಾಡಕ್ಕ ಹಾಕಿಳ್ತೀರಿ? ಏನ್ ಮಾಡಕ್ಕ?
ಚಾ ಸೋಸ ಶನಿ ತೊಗೊಂಡಿನ್ರಿ ನಾನು. ಈ ರೀತಿ ಸೋಸ್ಕೊಳಮ್ರಿ. ಇದಕ್ಕೊಂದ ಯಾಕಂದ್ರೆ ಒಂದು ಸ್ವಲ್ಪ ಗಟ್ಟಿ ಪೇಸ್ಟ್ ಅದಲ್ರಿ ಇದು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತಿರುಗಾಡಮ್ರಿ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಸೋಸ್ಕೊಂಡಿದ್ದ tomato sauce ಏನದಲ್ರಿ, ಅದನ್ನ ಕುದಿಸ್ಕೊಳಕತ್ತೀನಿ ರೀ. ನೋಡ್ರಿ, ನಾನು ಚಾ ಸೋಸ್ ಎಣ್ಣೆ ಒಳಗೆ ಜಲ್ದಿ ಇಡ್ಲತ್ನಲ್ರಿ, ಅದ್ರಾಗ ಬರ್ಲಿಲ್ರಿ ಅದು. ಯಾಕಂದ್ರೆ ಗಟ್ಟಿ ಇತ್ತಲ್ರಿ. ಅದಕ್ಕೆ ನಾನು ಹಿಟ್ಟು ಸೋಸ್ ಜಲ್ದಿ ಇರ್ತಲ್ರಿ, ಆ ಹಿಟ್ಟು ಸೋಸ್ ಜಲ್ದಿ ತೊಗೊಂಡ್ರಿ. ಅದ್ರೊಳಗೆ ನೋಡ್ರಿ, ಇದು ಇಷ್ಟ ಈ ರೀತಿ ದಪ್ಪ ಇದ್ದಿದ್ದ ಇದೆಲ್ಲ ಒಂದ್ ಸ್ವಲ್ಪ ಬೀಜ ಅದಿರ್ತಲ್ರಿ, ಅದೆಲ್ಲ ಸಪ್ರೇಟ್ ಆಗ್ಬಿಡುತ್ತೆ ನೋಡ್ರಿ. ಈಗ ಪ್ಯೂರ್ ಆಗಿ tomato sauce ರೆಡಿ ಆಗತ್ತೆ ನೋಡ್ರಿ. ಈಗ ಇದು ಗ್ಯಾಸ್ ಫ್ಲೇಮ ಚಾಲು ಮಾಡೀನ್ರಿ ನಾನೀಗ. ಈಗ ಕೈ ಆಡ್ಸ್ಕೊಂತ ಇದಕ್ಕೆ ಕುದಿಸ್ಕೋಬೇಕ್ರಿ. ಈಗ ಇದು ಗ್ಯಾಸ್ ಫ್ಲೇಮ ಈಗ ಮೊದ್ಲು ಒಂದು ಸ್ವಲ್ಪ ಮೀಡಿಯಮ್ನಾಗ ಇಡ್ತೀನಿ ರೀ. ಈಗ ನಾನು ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 5 ನಿಮಿಷ ಕುದಿಸ್ಕೊಳಮ್ರಿ. ಇದಕ್ಕೆ ಏನಿಲ್ರಿ, ಒಂದು 10 ನಿಮಿಷದಾಗ ರೆಡಿ ಆಗಿಬಿಡ್ತಾರೆ. tomato sauce ಮಾಡ್ಕೊಳ್ಳೋದು ಏನು ಈಸಿನೇ ಅದ ರೀ. ಆದ್ರೆ ಸುಮ್ಮನೆ ಮಾರ್ಕೆಟ್ಲಿಂದ ತರಕ್ಕಿಂತ ಮನೆ ಟೊಮೆಟೊ ಇದ್ರೆ ಹಿಂಗೆ ಮಾಡ್ಕೋಬೋದು ನೋಡ್ರಿ.
ಇಲ್ಲಿ
ಈಗ ನೋಡ್ರಿ tomato sauce ಕುದಿಲಿಕತ್ತದ್ರಿ. ಇದು ಟೊಮೆಟೊ ಸಾಸ ಗಟ್ಟಿ ಆಗ್ಬೇಕ್ರಿ ಒಂದು ಸ್ವಲ್ಪ. ಅಲ್ಲಿ ತನಕ ಏನು ಹಾಕ್ಲಾರ್ದನ ಕುದಿಸ್ಕೊಳಮ್ರಿ. ಗ್ಯಾಸ್ ಫ್ಲೇಮ್ ಅಂತೂ ಫುಲ್ ಇಟ್ಟೀನಿ ರೀ ಈಗ ಮತ್ತು ನಾನು, ಯಾಕಂದ್ರೆ ಇದ್ರೊಳಗೆ ನೀರಿನ ಅಂಶ ಒಂದು ಸ್ವಲ್ಪ ಸುಟ್ಟ ಜಲ್ದಿ ಗಟ್ಟಿ ಆಗ್ಬಿಡ್ಬೇಕಂತ ಹೇಳ್ರಿ.
ನಾನು ಟೊಮೊಟೊ ಸಾಸ್ ಮಾಡ್ತೀನಿ.
ಹ್ಞೂ, ನೀವು ಮಾಡ್ಲತ್ತೀರಿ tomato sauce, ಚಲೋ ಮಾಡಿರ್ರಿ ಸಟ್. ನೋಡ್ರಿ ಹಿಂಗದ ಈಗ ಇದು ಗಟ್ಟಿಗೆ ಬರ್ಬೇಕ್ರಿ ಇದನ್ನ.
ಹಿಂಗಾಗದ್ರಿ.
ಕೈ ಮಾತ್ರ ಬಿಡ್ಬಾರ್ದ್ರಿ, ಹಿಂಗೆ ಈ ಕಡೆ ಎಲ್ಲ ಸುತ್ತ ಕಡೆಯಿಂದ ಹಿಂಗೆ ಕುದಬೇಕ್ರಿ, ಯಾಕಂದ್ರೆ ಇದು ಹೊತ್ತದ್ರಿ ಇದು.
ಹಿಂಗಾಗದ್ರಿ. ನೋಡಿ, ಹಿಂಗಾಗದ್ರಿ.
ಈಗ ನೋಡ್ರಿ ಇದು ಕುದ್ದು ಕುದ್ದು ಈಗ ಗಟ್ಟಿ ಹದಕ್ಕೆ ಬಂದದ್ರಿ. ಈಗ ನೋಡ್ರಿ ಅಗಳೆ ತೆಗಿ ಈಗೀಗ ಒಂದು ಸ್ವಲ್ಪ ಹೊರಗೆ ಆಗ್ಯದ ನೋಡ್ರಿ. ಈಗ ಈ ರೀತಿ ಗಟ್ಟಿ ಆಗ್ಯದಲ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಏನೇನು ಹಾಕೊಳ್ಳೋದಂತ ತೋರಿಸ್ತೀನಿ ರೀ ಒಂದೊಂದಾಗಿ. ಇಲ್ಲೇ ನೋಡ್ರಿ ಒಂದ ಚಿಟ್ಕಿ ಆಗೋಷ್ಟ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಒಂದು ಚಿಟ್ಕಿ ಹಾಕೊಂಡೇನ್ರಿ ನಾನು, ಮತ್ತೆ ಜಾಸ್ತಿ ಹಾಕೊಳಕ್ ಹೋಗ್ಬಾರ್ದ್ರಿ ಉಪ್ಪ, ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕೊಂಡೇನ್ರಿ. ಈಗ ಒಂದ ಖಾರ ರೀ, ಈಗ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕೊಳಕತ್ತೀನಿ ರೀ. ನೋಡ್ರಿ 1 ಟೇಬಲ್ ಸ್ಪೂನ್ ಆಗೋಷ್ಟ ಖಾರದ ಪುಡಿ ಹಾಕೊಂಡೇನ್ರಿ. ಖಾರದ ಪುಡಿ ಇಷ್ಟ ಇರ್ಲಾರ್ದವ್ರು ಹಾಕೊಲಾರ್ದೇನು ಮಾಡ್ಕೋಬೋದ್ರಿ. ಆಗ ಖಾರ ಹಾಕಿದ್ರ ರುಚಿ ಹುಳಿ ಖಾರ ಎಲ್ಲನೂ ಬ್ಯಾಲೆನ್ಸ್ ಇರ್ಬೇಕಲ್ರಿ. ಹಾಗಾಗಿನ ನಾನಿಲ್ಲಿ ಖಾರನೂ ಹಾಕೊಂಡೇನ್ರಿ. ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟ ಖಾರದ ಪುಡಿ ಹಾಕೊಳಕತ್ತಿದ್ದು, ಸಾರಿ ರೀ ಖಾರದ ಪುಡಿ ಅಲ್ರಿ, 3 ಟೇಬಲ್ ಸ್ಪೂನ ಸಕ್ರೆ ಹಾಕೊಳಕತ್ತೀನಿ ರೀ ನಾನಿಲ್ಲಿ. ಸಕ್ರೆ ಮಿಕ್ಸಿ ಹಾಕಿದ್ದೇನಲ್ರಿ, ಹಾಗೆ ಹಾಕೊಳಕತ್ತೀನಿ ರೀ. ನೋಡ್ರಿ ಇಲ್ಲಿ 2 ಹಾಕೊಂಡಿದ್ದೀನಿ ರೀ. 3 ಟೇಬಲ್ ಸ್ಪೂನ ಸಕ್ರೆ ಹಾಕೊಂಡಿನಲ್ರಿ. ಸಕ್ರೆ ಖಾರ 1 ಚಿಟಿಗಿ ಆಗೋಷ್ಟ ಉಪ್ಪು ಇದಿಷ್ಟು ಹಾಕೊಂಡು ಈಗ ತಿರುವಾಮ್ರಿ. ಗ್ಯಾಸ್ ಫ್ಲೇಮ್ ಈಗ ಒಂದು ಸ್ವಲ್ಪ ಜಾಸ್ತಿ ಇಡಮ್ರಿ. ನೋಡ್ರಿ ಹುಳಿ ಸಿಹಿ ಎಲ್ಲಾನು ಕರೆಕ್ಟಾಗಿರ್ಬೇಕ್ರಿ ಇದು. ಈಗ ಇದಕ್ಕೆ ನಾನಿಲ್ಲಿ ಇದು ಎಲ್ಲದಕ್ಕ ಬರ್ತದಲ್ರಿ, ಇದು ವೆನೆಗರ್ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಇದು ನಾನು ಒಂದು ಬಟಲ್ ತರಿಸಿಟ್ಟಿದ್ದೆ ನೋಡ್ರಿ. ಸೊ ಎಲ್ಲ ಸಾಸ್ಗಳಿಗೂ ಹಾಕಕ್ ಬರ್ತಾರೆ, ಇಲ್ಲೇ ಕೊಟ್ಟಿರ್ತಾರ್ರಿ ಮ್ಯಾಲ. ನಾನಿಲ್ಲಿ ಹಾಕೊಳಕತ್ತೀನಿ ರೀ. ಇದು ಎಷ್ಟಪ್ಪ ಅಂತಂದ್ರಿ ನೋಡ್ರಿ ಇಲ್ಲಿ 1 ರೀ 2 3 ಟೇಬಲ್ ಸ್ಪೂನ್ ವೆನೆಗರ್ ಹಾಕೊಂಡಿದ್ದೀನಿ ನೋಡ್ರಿ.
ಇದು ರುಚಿ ಇರ್ಲ, ಇದು ಇರ್ಲ ರುಚಿ, ಇದು ಇರ್ಲ. 3 ಟೇಬಲ್ ಸ್ಪೂನ್ ವೆನೆಗರ್ ಹಾಕೊಂಡಿನ್ರಿ. 3 ಚಮಚ ಏನಂತಾರ್ರಿ ಸಕ್ಕರೆ ಪುಡಿ ಹಾಕೊಂಡಿನ್ರಿ. ಈಗ ನೋಡ್ರಿ, ಈಗ ವೆನೆಗರು ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಒಂದ್ 5 ನಿಮಿಷ ಕುದಿಸ್ಕೊಳಮ್ರಿ ಇದಕ್ಕೆ. ನೋಡ್ರಿ, ಈಗ ಒಂದ್ 5 ನಿಮಿಷ ಕುದಿಸ್ಕೋಬೇಕ್ರಿ ಇದಕ್ಕೆ. ರುಚಿ ಹುಳಿ ಎಲ್ಲನೂ ಬ್ಯಾಲೆನ್ಸ್ ಮಾಡ್ತದ್ರಿ ಈಗ ಇದು ವೆನೆಗರ್ ಹಾಕಿದ್ಮೇಲಂತ್ರ. 3 ಚಮಚ ಸಕ್ಕರೆ ಹಾಕಿದ್ರೆ 3 ಚಮಚ ವೆನೆಗರ್ ಹಾಕೊಂಡಿನ್ರಿ ನಾನು. ಇಟ್ಟತ್ತಾಗ ಸಪ್ಪಳ ಏನು ಬಂದಿದ್ದಪ್ಪ ಅಂತಂದ್ರೆ ನಮ್ಮ ಸಮೃದ್ಧಿ ಎದ್ದಿವ್ರಿ, ಅದಕ್ಕೆ ಅವ್ವ ಬಾರ್ಸಕತ್ತೀವ್ರಿ ಅದು. ಯಾಕಂದ್ರೆ ಸಮೃದ್ಧಿಗೆ ಯಾವ ರೀತಿ ಒಂದ್ ಸ್ವಲ್ಪ ಬಾರಿಸ್ತಾರ ಸುಮ್ಮನೆ ಕುಂದಿರ್ತಾಳ್ರಿ ಆವಾಜ್ ಕೇಳ್ಕೊಂತ, ಅದ್ಲಕ್ಕೆ ಬಾರ್ಸಕತ್ತೀವ್ರಿ ಅವ್ವ. ಇದಕ್ಕೆ ಒಂದು ಅರ್ಧ ಕಿಲೋಕ್ಕಿಂತ ಅರ್ಧ ಕಿಲೋ ಇರ್ಬೋದು ಏನೋ ರೀ, ನಾವಂತೂ ಕಾಟ ಮಾಡಿಲ್ಲರಿ, ಯಾಕಂದ್ರೆ ಹೊಲ್ದಂದು ತಂದಿರೋ ಟೊಮೆಟೊ ಹಣ್ಣ. ಅದಕ್ಕೆ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೂ ಇರ್ಬೋದು, ಅರ್ಧ ಕೆಜಿ ಇರ್ಬೋದು ರೀ. ಅದಕ್ಕೆ 3 ಚಮಚ ಸಕ್ಕರೆ ಹಾಕಿದೇವ್ರಿ, ಮತ್ತು 3 ಚಮಚ ವೆನೆಗರ್ ಹಾಕೀನ್ರಿ, 1 ಚಮಚ ಖಾರ ಹಾಕೀನ್ರಿ, 1 ಚಿಟಿಕೆ ಉಪ್ಪು ಹಾಕೀನ್ರಿ ಇದಕ್ಕೆ. ಈಗಿದ ಕುದ್ದ ರೆಡಿ ಐತ್ರಿ. ಈಗ ಇಲ್ಲಿ ನೋಡ್ರಿ ತಳ ಸಮೇತ ಬಿಡಕತ್ತದ್ರಿ ಇದು. ನಮ್ಗೆ ಎಷ್ಟು ಈಗ ಮಾರ್ಕೆಟ್ ಒಳಗೆಲ್ಲ ಸಾಸ್ ಯಾವ ರೀತಿ ಇರ್ತದಲ್ರಿ ಅದೇ ರೀತಿ ಸಾಸ್ ರೆಡಿ ಇದೆ ನೋಡ್ರಿ. ಈಗ ನೋಡ್ರಿ ಆರಾಮಾಗಿ ಯಾವುದೇ ಸ್ನ್ಯಾಕ್ಸಿಗೂ ಹಚ್ಕೊಂಡ ತಿಲ್ಲಕ್ನು ಆತದ್ರಿ. ನಾವು ಗೋಬಿ ಮಂಚೂರಿ ಅದು ಇದು ಏನ್ರ ಮಾಡಿದ್ರು ಹಾಕೊಲಕ್ ಆಗ್ತದ ನೋಡ್ರಿ. ಮನಿ ಒಳಗ tomato sauce ರೆಡಿ ಐತ್ ನೋಡ್ರಿ. ಈಗ ಇದ ಗ್ಯಾಸನ್ನ ಬಂದ್ ಮಾಡಿದು ತಳಗ ಇಳಿಸ್ಬಿಡ್ತೀನಿ ರೀ ತಣ್ಣಗಾಲಕ. ನೋಡ್ರಿ ಮಕ್ಕಳಿಗಂತೂ ಭಾಳ ಇಷ್ಟಪಡ್ತಾರಲ್ರಿ. ನೋಡ್ರಿ ಸೂಪರ್ ಡೂಪರ್ ಮನಿಯೊಳಗೆ ರೆಡಿಯಾಗಿರುವಂಥ tomato sauce ರೆಡಿ ಆಗ್ಯದ ನೋಡ್ರಿ. ಈಗ ಮಸ್ತ್ನಾಗಿ ಇದು ಉಣೋದಲ್ಲಪ್ಪ, ಏನ್ರೆ ಪಾಪಡಿ ಅವು ಕರಿತೇವಲ್ಲ ಅವ್ರ ಸಂಗಡ ಹಚ್ಕೊಂಡು ತಿನ್ನೋದು ಇದು ಅಷ್ಟೇ ನೋಡ್ರಿ. ಮನಿಯೊಳಗೆ ಈಸಿಯಾಗಿ tomato sauce ಎಷ್ಟು ಚಂದಾಗ್ಯದ ನೋಡ್ರಿ ರೆಡಿಯಾಗಿ. ಯಾವುದೇ ಫುಡ್ ಕಲರ್ ಅದು ಏನು ಯೂಸ್ ಮಾಡ್ಲಾರ್ದ ರೆಡಿ ಆಗ್ಯದ ನೋಡ್ರಿ. ಈಗ ನೋಡ್ರಿ tomato sauce ಮಾಡೋದು ಯಾವ ರೀತಿ ಅಂತ ಹೇಳಿ ನೋಡಿದ್ರಲ್ರಿ, ಅದನ್ನಂತೂ ನೋಡಿದ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮ್ರಿ. ಇಲ್ಲೇ ನೋಡ್ರಿ ನಾನು ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲ್ದು ಹಾಕೊಂಡೇನ್ರಿ. ಇದು ಅಲ್ಲ ನೋಡ್ರಿ, ಇದು ಹಸಿ ಎಲ್ಲ ಬೊಕ್ಕಳು ತಂದಿಟ್ಟಿರಿ ಯಜಮಾನ್ರ ಮನೆಯಿಂದ, ಅದನ್ನ ನೋಡ್ರಿ. ಇದು ದಪ್ಪಾಗಿನೇ, ಅಷ್ಟೊಂದು ಸಣ್ಣನೂ ಇಲ್ರಿ, ಅಷ್ಟೊಂದು ದಪ್ಪನಿಲ್ಲ. ಇದನ್ನೀಗ ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸರ್ ಹಾಕಿ ತೊಗೋತೀನಿ ರೀ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಯಾವ ರೀತಿ ಅಂತೇಳಿ ನೋಡಮ್ರಿ. ಈಗ ಇವು ಎಲ್ಲ ತೊಗೊಂಡಿನಲ್ರಿ, ಇವೇನದ ರೀ ಮಿಕ್ಸರ್ಗೆ ಹಾಕೊಳಮ್ರಿ.
ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಬಂಬ್ರಿ, ಜಾಸ್ತಿ ಏನು ಬೇಡ. ಇವ ಇನ್ನು ಎರಡು ಸರ್ತಿ ಆತವ್ರಿ. ಇಲ್ಲಿ ಒಂದು ಸರ್ತಿ ಅಷ್ಟು ಹಾಕೊಂಡೇನಿ ರೀ. ಬೆಳ್ಳುಳ್ಳಿ ಸ್ವಲ್ಪ ಹಾಕೊಂಡೇನಿ ರೀ ನಾನು, ಯಾಕಂದ್ರೆ ಬೆಳ್ಳುಳ್ಳಿ ಥೋಡೆ ರೀ, ಅದಕ್ಕೆ ಅಲ್ಲನ ಜಾಸ್ತಿ ಹಾಕೊಂಡೇನಿ, ಬೆಳ್ಳುಳ್ಳಿ ಸ್ವಲ್ಪ ಹಾಕೊಂಡೇನಿ. ಈಗ ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ ರೀ. ಅಂದ್ರೆ ಉಪ್ಪು ಹಾಕಿದ್ರೆ ಖರಾಬ್ ಆಗಂಗಿಲ್ಲ ರೀ. ಉಪ್ಪು ಮಾತ್ರ ಕಂಪಲ್ಸರಿ ಹಾಕೇಬೇಕು ರೀ. ಈಗಿದು ಗ್ರೈಂಡ್ ಮಾಡಿ ತೊಗೊಳಂಬ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಯಾವ ರೀತಿ ಇರ್ತದಲ್ಲ ರೀ, ಸೇಮ್ ಅದೇ ರೀತಿ ಮಿಕ್ಸಿ ಮಾಡಿ ತೊಗೋತೀನಿ ರೀ ಇದಕ್ಕೆ ನಾನೀಗ. ಈಗ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಐತ್ರಿ. ಮನೆ ಒಳಗೆ ಮಾಡಿದ್ದು ನೋಡ್ರಿ, ಎಷ್ಟು ಚಂದ ಇರ್ತದೆ. ಇದಿಷ್ಟ ಇಲ್ಲೇ ಹಾಕೊಂಡು ತೊಗೊಂಡೇನಿ ರೀ. ನೋಡ್ರಿ ಇಲ್ಲೇ ನೋಡ್ರಿ, ಈ ರೀತಿ ಸ್ವಲ್ಪ ತರಿ ತರಿ ಆಗ್ರಿ, ಜಾಸ್ತಿ ನುಣ್ಣಗೇನು ಮಾಡ್ಕೊಂಡಿಲ್ರಿ ನಾನು. ನೋಡ್ರಿ, ನುಣ್ಣಗಂದ್ರಿ ಭೀ ನೋಡ್ರಿ, ಮಾರ್ಕೆಟ್ ಒಳಗೆ ನಮ್ಗೆ ಯಾವ ರೀತಿ ಸಿಗ್ತದಲ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಸೇಮ್ ಅದೇ ರೀತಿನೇ ಆಗೈತೆ ನೋಡ್ರಿ. ಜಾಸ್ತಿ ದಪ್ಪನೂ ಇಟ್ಟಿಲ್ರಿ, ಮತ್ತು ನಾನು ಜಾಸ್ತಿ ಸಣ್ಣನೂ ಮಾಡಿಲ್ರಿ. ನೋಡ್ರಿ, ಕಾಣಿಸ್ತಿರ್ಬೋದು ರೀ ನಿಮ್ಗೆ. ನೋಡ್ರಿ, ಈಸಿಯಾಗಿ ಮನೆಯೊಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿ ಮಾಡ್ಕೊಂಡೀನಿ ಇವತ್ತು. ಮತ್ತು ಏನಂತಾರೆ ರೀ, tomato sauce ರೆಡಿ, ಎಲ್ಲನೂ ರೆಡಿ ನೋಡ್ರಿ. ಈಗ ಸುಮ್ಮನೆ ಖರಾಬ್ ಆತೈತ್ರಿ ಇದು, ಮನ್ಯಾಗ ಎಷ್ಟೊಂದು ತಂದಿಟ್ಟಿರಿ ಯಜಮಾನ್ರು. ಈ ರೀತಿ ಮಾಡ್ಕೊಂಡೇವು ಅಂತಂದ್ರೆ ನಮ್ಗೆ ನಾನ್ ವೆಜ್ ರೆಸಿಪಿ ಮಾಡಲಿ, ವೆಜ್ ರೆಸಿಪಿ ಮಾಡಲಿ, ಎಲ್ಲ ರೆಸಿಪಿಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಬೇಕೇ ಬೇಕಲ್ರಿ. ಈಗ ಈಸಿಯಾಗಿ ಮನೆಯೊಳಗೆ ಆರಾಮಾಗಿ ಏನು ರೆಸಿಪಿ ಮಾಡ್ಕೊಂಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡ್ಕೊಳ್ಬೋದು ನೋಡ್ರಿ. ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಯಾವ ರೀತಿ ಇದೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಒಂದು ಬರ್ತಡೇ ವಿಷಯದ ರೀ ವಿಶ್ ಮಾಡಿಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಅವ್ರ ತಮ್ಮನ ಬರ್ತಡೇ ಅಂತ್ರಿ ಇವತ್ತು. ಅವ್ರ ತಮ್ಮನ ಹೆಸರು ಬಂದುಬಿಟ್ಟು ಕಿರಣ್ ಕುಮಾರ್ ಅಂತ. ಕಿರಣ್ ಕುಮಾರ್ ತಮ್ಮ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಕಿರಣ್ ಕುಮಾರ್ ತಮ್ಮ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.